ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ನಿನ್ನೆ ರಾತ್ರಿ ಸಿಕ್ಕಾಪಟ್ಟೆ ದಿನಗಳಿಂದ ಇದು ಸುದ್ದಿ ಹರಿದಾಡ್ತಾನೆ ಇತ್ತು. ಈ ಒಬ್ಬ ಮೇನ್ ನಮ್ಮ ಬಿಗ್ ಬಾಸ್ ಏನು ನಡೆಯುತ್ತಲ್ಲ ಕನ್ನಡ ಸೀಸನ್ದು, ಅದರ ಹೋಸ್ಟಿಂಗ್ ಯಾರು ಆಗ್ತಾರೆ ಅನ್ನೋದು ಸಿಕ್ಕಾಪಟ್ಟೆ ಹೋಸ್ಟ್ ಸೀಸನಲ್ಲಿ ಯಾವ್ಯಾವ ರೀತಿ ಸೀನ್ಸ್ಗಳಾಗಿದ್ರು, ಅದೇ ರೀತಿಯಾಗಿ ಈ ಬಾರಿ ಯಾರು 100% ಇವರೇ ಆಗ್ತಾರೆ ಅಂತ ಸಿಕ್ಕಾಪಟ್ಟೆ ದಿನಗಳಿಂದ ಅದಂತೂ ಸುದ್ದಿಯಲ್ಲಂತೂ ಇದ್ದದಂತೂ ಹೌದು. ಆದರೆ ನಿನ್ನೆ ಆಫಿಷಿಯಲ್ ಆಗಿ ಕನ್ಫರ್ಮಿಟಿ ಆಗಿದೆ, ಅದು ಯಾರಾಗ್ತಾರೆ ಈ ಬಾರಿಯ ಬಿಗ್ ಬಾಸ್ ಕನ್ನಡ ಹೋಸ್ಟರ್ ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ಯಾರಾಗ್ತಾರೆ ಅಂತ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟವೇ ಹೋಗೋದಾದ್ರೆ ನಿನ್ನೆ ಅಂತೂ ಕಲರ್ಸ್ ಕನ್ನಡ ಆಫಿಷಿಯಲಿಂದ ಕನ್ಫರ್ಮಿಟಿ ಬಂತು. ಇವಾಗ ಕಿಚ್ಚ SUDEEP ಅವರು ಆಫಿಷಿಯಲ್ ಆಗಿ ಕನ್ಫರ್ಮಿಟಿ ಆಗಿದೆ ಈ ಬಾರಿಯ ಬಿಗ್ ಬಾಸ್ ಹೋಸ್ಟರ್ ಹಾಕೊಂಡು. ಹೌದು, ಇವ್ರ ಥರ ಗೊತ್ತು ಯಾರಿಗೂ ಇಲ್ಲ ಗೈಸ್. ಲಿಟ್ರಲ್ ಹೇಳಬೇಕು ಅಂತ ಹೇಳಿದ್ರೆ ಹೋದ ಬಾರಿ ಅವರ ಒಂದು ಪೋಸ್ಟಿಂದ ಆಫಿಷಿಯಲ್ ಆಗಿ ಕನ್ಫರ್ಮಿಟಿನ ಕೊಡಲಿಲ್ಲ ಅವ್ರು. ತಾವು ಯಾವುದೇ ಒಂದು ಮೀಡಿಯಾ ಅಥವಾ ಯಾವುದೇ ಒಂದು ಮೀಟಿಂಗ್ ಏನೇ ಹೋದರೂ ಕೂಡ ಅಲ್ಲೇನು ಹೇಳಲಿಲ್ಲ ನಾ ಈ ಬಾರಿ ಬಿಗ್ ಬಾಸ್ ಹೋಸ್ಟಿಂಗ್ ಮಾಡಲ್ಲ ಅಂತ. ಆದರೂ ಕೂಡ ಒಂದು ಪೋಸ್ಟ್ ಏನು ಬಂದಿತ್ತು ಹೋದ ಬಾರಿ ಅವ್ರ ಅಫಿಷಿಯಲ್ ಅಕೌಂಟಿಂದ, ಅದರಿಂದ ಸಿಕ್ಕಾಪಟ್ಟೆ ರೂಮರ್ಸ್ಗಳು ಹರಿದಾಡ್ತಿತ್ತು. ಈ ಮುಂದಿನ ಸಲ ಅದು ಆ ರೀತಿಯೇ ಇತ್ತು. ಕಿಚ್ಚ ಅವರು ಅದೇ ರೀತಿಯೇ ಹೇಳಿದರು, ಈ ಬಾರಿ ತಾವು ಹೋಸ್ಟಿಂಗ್ ಮಾಡಲ್ಲ ಮುಂದಿನ ಸಲ ಇಂದ ಅಂತ. ಆದರೆ ಇವಾಗ ಕಲರ್ಸ್ ಕನ್ನಡ ಅಂತ ಅವ್ರಿಗೆ ಯಾವ ರೀತಿ ಅಪ್ರೋಚ್ ಅವ್ರದ್ದು ಒಂದೇ ಇತ್ತು. ಏನಪ್ಪ ಅಂತ ಹೇಳಿದ್ರೆ, ಒಂದೇ ಥಿಂಕಿಂಗ್ ಏನಪ್ಪ ಅಂತ ಹೇಳಿದ್ರೆ, ಅವರು ಒಂದು ಆಪ್ಷನ್ನ ಇಟ್ಟಿದ್ರು, ಇದು ಈ ರೀತಿ ಮಾಡಿಕೊಟ್ರೆ ನಾನು ಹೋಸ್ಟಿಂಗ್ ಮಾಡ್ತೇನೆ, ಇಲ್ಲ ಅಂತ ಹೇಳಿದ್ರೆ ನನ್ನ ಹತ್ರ ಸಾಧ್ಯ ಇಲ್ಲ ಅಂತ ಕಿಚ್ಚ ಅವ್ರು ಹೇಳಿದರು. ಅದಕ್ಕಾಗಿ ಇಲ್ಲಿ ಕಿಚ್ಚ SUDEEP ಅವ್ರು ಹೇಳಿರೋ ಪ್ರಕಾರ ಇವಾಗ ಕಲರ್ಸ್ ಕನ್ನಡ ಅದೇ ರೀತಿಯಾಗಿ ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ ಏನು ಉಂಟಲ್ಲ, ಅದೀಗೆಲ್ಲ ಒಪ್ಕೊಂಡು ಕಿಚ್ಚ ಅವರು ಹೇಳಿರೋ ಥರವೇ ಅವ್ರಿಗೆ ಅದೇ ರೀತಿಯಾಗಿ ಬಿಗ್ ಬಾಸ್ನ ಕ್ರಿಯೇಟ್ ಮಾಡಿಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಎಸ್ ಮೇನ್ ಹಾಕ್ಕೊಂಡು ಅಲ್ಲಿಯವರೆಗೂ ಕೂಡ ಏನು ವೀಕೆಂಡ್ ಆಗತ್ತೆ, ಶನಿವಾರ ಅದೇ ರೀತಿ ರವಿವಾರ ವಾರದ ಕತೆ ಕಿಚ್ಚನ ಜೊತೆ ಅಂತ. ಅದರಲ್ಲಿ ಮೇನ್ ಹಾಕೊಂಡು ಕಿಚ್ಚ SUDEEP ಅವರು ಹೇಳಿರೋ ಪ್ರಕಾರ, ನನಗೆ ಬಂದಿರುವಂಥ ಕಮ್ಯುನಿಟಿ ಪ್ರಕಾರ ಅವರು ನನ್ನ ಪ್ರಕಾರ ನಿಂತ್ಕೊಂಡು ಅಷ್ಟೋ ತನಕ ಮಾಡಲಿಕ್ಕಾಗಲ್ಲ, ಅದೊಂದು ಮೇನ್ ಥಿಂಗ್ ಹೇಳಿರೋದು. ಮೇನ್ ಹಾಕೊಂಡು ಕೂತ್ಕೊಂಡಾದರೆ ಅದೆಲ್ಲ ಸಂಭಾಷಣೆ ಮಾಡಿ ಸಿಕ್ಕಾಪಟ್ಟೆ ಹೊತ್ತಾಗುತ್ತೆ ಗೈಸ್. ಲಿಟ್ರಲಿ 2ರಿಂದ 3 ತಾಸು ಎಪಿಸೋಡ್ 3 ತಾಸು ಬರುತ್ತೆ ಅಂತ ಹೇಳಿದ್ರೆ ಅಲ್ಲಿ ಎಷ್ಟು ಬಾರಿ ಟೇಕ್ ಆಫ್ಸ್ಗಳು ಆಗಬಹುದು ಅಂತ ತಿಳ್ಕೊಂಡ್ರು ಕೂಡ ನನ್ನ ಪ್ರಕಾರ ಒಂದು 3ರಿಂದ 4 ತಾಸು ಶನಿವಾರ ಅದೇ ರೀತಿಯಾಗಿ ರವಿವಾರ ಮಾತಾಡಬೇಕಾಗತ್ತೆ ಅಂತ ಕಿಚ್ಚ ಅವರು ಹೋದ ಬಾರಿನೇ ಹೇಳಿದರು, ಈ ರೀತಿ ಮಾಡಿಕೊಟ್ಟಿದ್ರೆ ನಂಗೆ ಉತ್ತಮವಾಗುತ್ತೆ ಅಂತ. ಆದರೆ ನನ್ನ ಪ್ರಕಾರ ಈ ಬಾರಿ ನನ್ನ ಪ್ರಕಾರ ನಿಂತ್ಕೊಂಡು ಹೆಚ್ಚು ತಲ ಆಗಲ್ಲ ಗೈಸ್. ಲಿಟ್ರಲಿ ಹೇಳಬೇಕು ಅಂತ ಅಷ್ಟೆಲ್ಲ ಹೊತ್ತು ಯಾವುದೇ ಒಂದು ಮ್ಯಾಕ್ಸಿಮಮ್ ಎಷ್ಟೇ ಒಬ್ಬ ದೊಡ್ಡ ಆ್ಯಕ್ಟರ್ ಆದರೂ ಕೂಡ ಅಷ್ಟೊಂದು ಹೊತ್ತು ಯಾರು ನಮ್ಮ ಕಿಚ್ಚ SUDEEP ಅವರು ಆಗ್ಲಿಕ್ಕಾಗಿ ಇಷ್ಟು ವರ್ಷಗಳ ಕಾಲ ಮಾಡ್ಕೊಂಡು ಬಂದಿದ್ದು. ಯಾವ ರೀತಿ ಗೊತ್ತಿಟ್ಕೊಂಡಿದ್ರು ಅಂತ ಹೇಳಿದರೆ ಬಿಗ್ ಬಾಸ್ ತನ್ನ ಹೋಸ್ಟಿಂಗ್ ಮೇನ್ ಹಾಕೊಂಡು ಬಿಗ್ ಬಾಸ್ನ ದೊಡ್ಡ ಅಧಿಪತಿ ಅಂತಲೇ ಹೇಳ್ಬೋದು ಕಿಚ್ಚ SUDEEP ಅವರು. ಅವರಿಲ್ಲ ಅಂತ ಹೇಳಿದ್ರೆ ಬಿಗ್ ಬಾಸ್ನ ಊಹಿಸ್ಕೊಳ್ಳೋದು ಕಷ್ಟ. ಸಿಕ್ಕಾಪಟ್ಟೆ ರೂಮರ್ಸ್ ಎಲ್ಲ ಹರಿದಾಡ್ತಿದ್ವು, ರಿಷಬ್ ಶೆಟ್ಟಿ ಮಾಡ್ಬೋದಂತ, ಗೋಲ್ಡನ್ ಸ್ಟಾರ್ ಅವ್ರು ಮಾಡ್ಬೋದಂತ, ವೀಕೆಂಡ್ ವಿತ್ ರಮೇಶ್ ಅವ್ರು ಮಾಡ್ಬೋದಂತ, ಎಲ್ಲ ಕೂಡ ಒಂಥರ ಅವ್ರು ಮಾಡ್ಬೋದು ಇವ್ರು ಮಾಡ್ಬೋದು ಅಂತಾನೆ ತಿಳ್ಕೊಂಡಿದ್ರು ಬಿಟ್ಟರೆ, ಆದರೆ ಯಾರು ಕೂಡ ಬಿಗ್ ಬಾಸ್ನ ಕಿಚ್ಚ ಅವರೇ 100% ಮುಂದಿನ ಸೀಸನ್ ಮಾಡ್ತಾರೆ ಅಂತ ಹೋದ ಸೀಸನ್ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಆದರೆ ಇವಾಗ ಕಲರ್ಸ್ ಕನ್ನಡದವರು ಎಲ್ಲ ನಿನ್ನೆಯ ಉದ್ಘಾಟನೆಲ್ಲ ಮಾಡಿಕೊಂಡು ನಿನ್ನೆ ಕಿಚ್ಚ SUDEEP ಅವರೇ ಮೇಜರ್ ಹಾಕೊಂಡು 4 ವರ್ಷದ ಕಾಂಟ್ರಾಕ್ಟ್ನ ಡೀಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ 4 ವರ್ಷಗಳ ಕಾಲ ಕಿಚ್ಚ SUDEEP ಅವರೇ ಬಿಗ್ ಬಾಸ್ನ ಹೋಸ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಕಿಚ್ಚ ಬಾಸ್ ಅದೇ ರೀತಿಯಾಗಿ ರುಬ್ಲಿಕ್ಕೆ ಏನು ಉಂಟಲ್ಲ, ಅದರಲ್ಲಿ ಮೇನ್ ಹಾಕೊಂಡು TRP ಬರಲಿಕ್ಕೆ ಕಿಚ್ಚ ಅವ್ರು ಬೇಕೇ ಬೇಕಾಗುತ್ತೆ. ಅವ್ರು ಒಬ್ರು ಯಾರಾದರೂ ಒಬ್ಬರಂತೂ ಪಕ್ಕ ಪ್ರತಿ ಸೀಸನಲ್ಲಿ ಒಂದಿಬ್ಬರಂತೂ 100% ಜಗಳ ಆಡೋರಂತೂ ಇದ್ದೇ ಇರ್ತಾರೆ. TRP ಬರ್ಲಿಕ್ಕೋಸ್ಕರನೇ ಇರ್ತಾರೆ. ಅದರಲ್ಲಿ ಅದರ ವಿರುದ್ಧ ಕಿಚ್ಚ SUDEEP ಅವರು ಇದ್ದರೆ TRP ಮತ್ತೂ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ವಾಚಿಂಗ್ ಅಂತೂ ಸಿಕ್ಕಾಪಟ್ಟೆ ಹೈ ಲೆವೆಲ್ಗೆ ಹೋಗುತ್ತೆ ಬಿಗ್ ಬಾಸ್ ಕನ್ನಡ ಅಂತೂ. ಅದ್ರ ಥರ ಗತಿ ಯಾರ ಹತ್ರನೂ ಇಲ್ಲ. ಇನ್ನೂ ಕೂಡ ಫಸ್ಟ್ ಸೀಸನ್ನಿಂದ ಹಿಡಿದು ಇಲ್ಲಿವರೆಗೂ ಕೂಡ ಕಿಚ್ಚ SUDEEP ಅವರೇ ಇಲ್ಲಿವರೆಗೂ ಕೂಡ ಬಿಗ್ ಬಾಸ್ನ ಹೋಸ್ಟಿಂಗ್ ಮತ್ತು ಎಲ್ಲ ಕಡೆ ಕೂಡ ಮತ್ತು ಎಲ್ಲ ಭಾಷೆಯಲ್ಲೂ ಕೂಡ ಸಿಕ್ಕಾಪಟ್ಟೆ ಚೇಂಜಸ್ಗಳಾಗಿರೋದು, ಅವ್ರು ಮಾಡಿರೋದು ಇವ್ರು ಮಾಡಿರೋದು. ಆದರೆ ನಮ್ಮ ಬಿಗ್ ಬಾಸ್ ಕನ್ನಡದಲ್ಲಿ ಹಾಗಲ್ಲ. ಸ್ಟಾರ್ಟಿಂಗ್ ಆಫ್ the first ಸೀಸನ್ನಿಂದ ಇಲ್ಲಿಯವರೆಗೂ ಕೂಡ ಕಿಚ್ಚ SUDEEP ಅವರೇ ಹೋಸ್ಟಿಂಗ್ ಮಾಡ್ತಾ ಇರೋದು ಅಂತಲೇ ಹೇಳ್ಬೋದಾಗಿದೆ ಬಿಗ್ ಬಾಸ್ ಕನ್ನಡವನ್ನು. ಇದಿಷ್ಟು. ಮತ್ತೆ ಏನಪ್ಪ ಅಂತ ಹೇಳಿದ್ರೆ ಇಷ್ಟೇ, SUDEEP ಅವರು ಹೋಸ್ಟಿಂಗ್ ಮಾಡ್ತಾ ಅಂತ ನೀನು ಅಫಿಷಿಯಲ್ ಅಕೌಂಟ್ ಫಾರ್ಮಿಟಿನ ಕೊಟ್ಟರು ಬಿಗ್ ಬಾಸ್ ಅವರು, ಅದೇ ರೀತಿ ಕಲರ್ಸ್ ಕನ್ನಡ ಅಂತ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಿರೋದು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ ಎಲ್ಲ ಪ್ರೀತಿಯ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.